ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗ್ಗೆಯಿಂದ ಈ ವ್ಲಾಗ್ ಸ್ಟಾರ್ಟ್ ಆಗ್ತಾ ಉಂಟು. ಏನು ಗೊತ್ತುಂಟಾ, ಈಗ ಬ್ರೇಕ್ಫಾಸ್ಟ್ ಆಯಿತು ನಮ್ಮದು. ಬ್ರೇಕ್ಫಾಸ್ಟಿಗೆ ಇವತ್ತು ಕಲ್ತಪ್ಪ ಮಾಡಿದ್ದು ನಾವು. ನಾರ್ಮಲಾಗಿ ಯಾವಾಗಲೂ ತೋರಿಸ್ತಾ ಇರ್ತೀನಲ್ವ. ಈಗ ಮಧ್ಯಾಹ್ನಕ್ಕೆ ಸ್ವಲ್ಪ ದೀಗುಜ್ಜೆ ಎಲ್ಲ ಉಂಟು ನೋಡಿ, ಅದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡೋಣ ಅಂತ ಹೇಳಿ ಸ್ವಲ್ಪ ಡೀಪ್ ಫ್ರೈ ಮಾಡಲಿಕ್ಕೆ ಕಬಾಬ್ ರೀತಿ ಚೆನ್ನಾಗಾಗುತ್ತೆ. ಹಾಗೂ ಇದರದ್ದು ಕುಕ್ಕು ಕೋಕಮ್ ಉಂಟು ನೋಡಿ, ಆ ಥರದ್ದು ಸಾರು ಮಾಡಿದ್ದೀವಿ ನಿನ್ನೆ ಮಾಡಿದ್ದು ನೈಟಿಗೆ. ಅದು ಯಾರು ನಿನ್ನೆ ಊಟ ಮಾಡಲಿಲ್ಲ, ಹಾಗೆ ಅದು ಸಾರು ಉಳಿದಿದೆ, ಅದನ್ನು ವೇಸ್ಟ್ ಮಾಡಬಾರ್ದಲ್ವ, ಅದು ಹಾಗೆ ಉಂಟು. ಮತ್ತು ಸ್ವಲ್ಪ ಕಬಾಬ್ ಫ್ರೈ ಉಂಟು, ಬೇಕಿದ್ರೆ ಮತ್ತೆ ಮೊಟ್ಟೆ ಬೇಯಿಸಿ ತಿನ್ನೋದು ಬೇಕಿದ್ರೆ ನೋಡೋಣ. ಯಾರಿಗಾದ್ರೂ ಒಳಗೆ ಹೋಗೋದಿದ್ರೆ, ಯಾರಿಗಾದ್ರೂ ಒಳಗೆ ಹೋಗೋದಿದ್ರೆ, ಯಾರಿಗಾದ್ರೂ ಒಳಗೆ ಹೋಗೋದಿದ್ರೆ. ಓಕೆ, ಇವರು ತಿಂತಾರೆ ಎಲ್ಲ, ಮಾಮು ಇದ್ದಾರಲ್ಲ ಈಗ. ಓಕೆ, ಇನ್ನು ಅದಕ್ಕೆ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಅದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಟುಬಿಟ್ರೆ ಅದು ಸ್ವಲ್ಪ ಇಳಿತದೆ, ಮತ್ತೆ ಫ್ರೈ ಮಾಡಿದರೆ ಆಯಿತು. ಓಕೆ, ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಹಾಗೂ ರಾಯ್ ಎಲ್ಲ ಸೇರಿ ಬೇಗ ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಹಾಗೂ ಪಜ್ಜು ಹಾಗೂ ಮಾಮು ಅವರದ್ದು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಹಾಗೆ ಅದೇ ಕೆಲಸ ಆಗ್ತಾ ಉಂಟು. ಹಾಗೂ ಸ್ವಲ್ಪ ದೀಗುಜ್ಜೆ ಇತ್ತು ನೋಡಿ, ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ವಿ ಮಧ್ಯಾಹ್ನಕ್ಕೆ ಕೂಡ. ನಿನ್ನೆ ಕೂಡ ನೈಟ್ ಸ್ವಲ್ಪ ಮಾಡಿದ್ವಿ, ಇವತ್ತು ಕೂಡ ಮಧ್ಯಾಹ್ನ ಸ್ವಲ್ಪ ಮಾಡ್ತಾ ಇದ್ವಿ. ಓಕೆ, ನಾನು ಇವತ್ತು ಸಂಜೆಗೆ ಪಾರ್ಟಿ ಅಂತ, ನಾವು ನಿಜವಾಗ್ಲೂ ಮಾಮು ಎಲ್ಲ ಬಂದಿದ್ದಾರಲ್ಲ, ಹಾಗೆ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳಿ ಎಣಿಸಿದ್ದು. ಆದರೆ ಇಲ್ಲಿ ಕರ್ಫ್ಯೂ ಆಗಿದೆ mangalore ಲ್ಲಿ ಎಲ್ಲ ಆ ಸೈಡ್, ಯಾಕಂದರೆ ಮರ್ಡರ್ ಆಗಿತ್ತಲ್ವ ಸಿಕ್ಸ್ ಡೇಸಿಗೆ ಅಲ್ಲ, ಮೇ ಸಿಕ್ಸ್ ತನಕ ಏನೋ ಕರ್ಫ್ಯೂ ಇಟ್ಟಿದ್ದಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ. ಮತ್ತು ಐದು ಮೆಂಬರ್ಸ್ ಮೇಲೆ ಹೋಗಿಲ್ಲ, ಹೋಗ್ಲಿಕ್ಕಿಲ್ಲ ಗ್ರೂಪ್ ಆಗಿ. ನಾವು ಇರುವುದೇ ಒಂಬತ್ತು ಮಂದಿ ಜಾಸ್ತಿ, ನಮಗೆ ಫಸ್ಟ್ ಗಿಡದೊಳಗೆ ಹಾಕ್ತಾರೆ ನಾವು ಹೋದರೆ,
ಬೆಟ್ಟದಲ್ಲಿ ಬೀಳುತ್ತೆ ನಮಗೆ.
ಸರಿ ಪೆಟ್ಟು ಬೀಳುತ್ತೆ. ಅದಕ್ಕೆ ನಾವೆನಿಸಿದ್ದು ಇಲ್ಲೇ ಪಾರ್ಟಿ ಮಾಡೋಣ ಅಂತೇಳಿ. ಹಾಗೆ ಮಟನ್ ನಾಲ್ಕು ಕೆ ಜಿ ಮಟನ್ ತೊಗೊಂಡು ಬಂದಿದ್ದಾರೆ. ಎರಡು ಬಗೆ ಮಾಡೋಣ ಅಂತೇಳಿ ಎನಿಸಿದ್ದೀನಿ ಮಟನಲ್ಲಿ, ಒಂದು ರೆಡ್ ಡಿಶ್ ಒಂದು ಗ್ರೀನ್ ಡಿಶ್ ಅಂತ ಹೇಳಿ, ಹಾಗೆ ಎರಡು ಟೈಪ್, ಒಂದು ಸ್ವಲ್ಪ ಡ್ರೈ ಒಂದಿದು. ಮತ್ತೆ ಒಂದು ಸಲಾಡ್ ಮಾಡ್ತೀನಿ ಸ್ಪೆಷಲ್ ಆಗಿ. ಮತ್ತೆ ಇನ್ನೆಂತ ಉಂಟು ಅಷ್ಟೇನಾ?
ಅಷ್ಟೇ.
ಹಾಂ, ನೋಡೋಣ ಮತ್ತೆ ಎಂತ ಆಗುತ್ತೆ ಅಂತ ಹೇಳಿ. ಮತ್ತೆ ಒಂದೊಂದು ಆ್ಯಡ್ ಆಗ್ತಾ ಇರುತ್ತೆ. ಹಾಗೆ
ಬೇರೆ ಇದು ಕ್ಯೂಸ್ ಚೀಸ್ ಬಾಲ್ಸ್ ಅದು ತರಬೇಕಷ್ಟೇ, ಅದಿಲ್ಲ
ಕ್ಯೂಸ್ ನೋಡಿ. ಹಾಗೆ ಎಲ್ಲರೂ ಸೇರಿ ಸ್ವಲ್ಪ ಸಂಜೆಗೆ ಒಂದು ಸಣ್ಣ ಪಾರ್ಟಿ ಮಾಡೋಣ ಅಂತ ಹೇಳಿ. ಯಾಕೆಂದರೆ ಮಾಮು ಕೂಡ ಇದ್ದಾರೆ, ಮತ್ತು ಅವರು ಯಾವಾಗಲೂ ಬ್ಯುಸಿ ಇರ್ತಾರೆ ಮಾಮು.
ಹ್ಞೂ
ಈ ಸೈಡ್ ಫ್ಯಾಮಿಲಿ ಸೈಡ್ ಬರ್ಲಿಕ್ಕೆ ಕೂಡ ಕಷ್ಟ ಆಗುತ್ತೆ ಅವರಿಗೆ ಯಾವಾಗಲೂ. ಅವ್ರು ಬರುವುದು ತುಂಬ ಅಪರೂಪ. ಅವ್ರಿಗೆ ಹೇಳ್ಕೊಂಡು ಬರಬೇಕು ನಾವು, ಮಾಮು ಬನ್ನಿ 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 ಅಂದ ಮೇಲೆ ಇಲ್ಲ ಅಲ್ಲಿದ್ದಾರೆ ಬರುದವರು ಅಲ್ಲ ಮಾಮು, ತುಂಬ ಬ್ಯುಸಿ ಪರ್ಸನ್ ಅವರು.
ಒಳಗಿದ್ದಾರೆ ಒಳಗಿದ್ದಾರೆ.
ಹಾಗೆ ಅವರಿಗೆ ಸ್ವಲ್ಪ ಫ್ರೀ, ಯಾವಾಗಲೂ ವರ್ಷ ಫುಲ್ಲು ದುಡಿತಾನೇ ಇರ್ತಾರೆ, ಕೆಲಸ ಮಾಡ್ತಾನೇ ಇರ್ತಾರೆ. ಮನೆಗೆ ಬರುವಾಗ ಎಷ್ಟು ಒಂಬತ್ತು ಹತ್ತು ಗಂಟೆ ಎಲ್ಲ ಆಗುತ್ತೆ ಕೆಲವೊಮ್ಮೆ. ಹಾಗೆ ನಾವು ಇಲ್ಲಿ ಬಂದರೆ ಸ್ವಲ್ಪ ನಾವು ಸ್ವಲ್ಪ ಅವರಿಗೆ ಎಂಜಾಯ್ ಮಾಡೋದು. ಇವರ ಮೊದಲಿಂದ ಮಾಮು ಅಂದರೆ ಇವರಿಗೆ ತುಂಬ ಇಷ್ಟ. ಚಿಕ್ಕದಿಂದಲೂ ಅವರೊಟ್ಟಿಗೆ ಬೆಳೆದವರು ಅವರು. ನನ್ನ ಹಸ್ಬೆಂಡ್ ಅಷ್ಟು ಕ್ಲೋಸ್ ಇದ್ದಾರೆ, ತುಂಬ ಕ್ಲೋಸ್ ಇದ್ದಾರೆ ಮಾಮು ಅವರಿಗೆ. ಅಲ್ಲ ಮಾಮು, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ.
ಹಾಂ,
ಇದು ನೋಡಿ ಕಂಪ್ಲೀಟ್ ಅವರದ್ದು ಪಿಂಕ್ ಇದು ಚಡ್ಡಿ, ಇವರದ್ದು ಪಿಂಕ್ ಶರ್ಟ್.
ಇರಲ್ಲ.
ಪಿಂಕ್.
ಅಲ್ಲ ಮಾಮು, ಚಿಕ್ಕದಿಂದಲೂ ಒಟ್ಟಿಗಿದ್ರಲ್ಲ ನೀವು ಹೆಚ್ಚಾಗಿ.
ಹೌದು.
ಹಾ, ಇಡೀ ದಿನ ಒಟ್ಟಿಗೆ ಇರ್ತಾರೆ ಅವರು. ತುಂಬ ಫ್ರೆಂಡ್ಸ್ ರೀತಿ, ಯಾವಾಗಲೂ ತುಂಬ ಪ್ರೀತಿ ಅವರಿಗೆ. ಹಾಗೆ ಅವರು ಎಲ್ಲಿದ್ರು, ಅವರು ಎಲ್ಲಿದ್ದಾರೆ ಅಲ್ಲೇ ಬರೋದು ಹೆಚ್ಚಾಗಿ ಅವರು. ಮೊದಲು ಅಮ್ಮ ಬಂಟ್ವಾಳದಲ್ಲಿದ್ರಲ್ಲ, bangalore ಇಂದ ಅಲ್ಲೇ ಬರ್ತಿದ್ರು ಅವರು, ಅಲ್ಲೇ ನಿಲ್ತಿದ್ರು, ಎಲ್ಲ ಕಡೆ ಹೋಗ್ತಿದ್ರು. ಮತ್ತೆ ನಮ್ಮ ಸೈಡ್ ನಮ್ಮ ಸೈಡ್ ಸ್ವಲ್ಪ ಫ್ರೆಂಡ್ಶಿಪ್ ಜಾಸ್ತಿ ಆಯಿತು, ನಾವು ಮೂವರು.
ಈ ಸೈಡ್
ಹಾಗೆ ಆಮೇಲೆ ನಾವು ಎಲ್ಲಿದ್ದೀವಿ ಅಲ್ಲಿ ಬರೋದು ಮಾಮು. ಹೀಗೆ ಫ್ರೆಂಡ್ಶಿಪ್ ತುಂಬ ಸ್ಟ್ರಾಂಗ್ ಉಂಟು ನಮ್ಮದು. ಹಾಗೆ ಅವ್ರು ಇಲ್ಲಿ ಬಂದರೆ ಅವರಿಗೆ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಹೇಳಿ ನಾವು ಎನಿಸು ಸ್ವಲ್ಪ ಪಾರ್ಟಿ ರೀತಿ ಮಾಡೋದು ನಾವು ಡೈಲಿ. ಹಾಗೆ ಇವತ್ತು ಸ್ವಲ್ಪ ಪಾರ್ಟಿ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಈ ಮಟನ್ ಎಲ್ಲ ಮಾಡ್ತಾ ಇದ್ದೀವಿ. ಹ್ಞೂ, ಮತ್ತೆಂತ ಉಂಟಾ
ಮತ್ತೆ ಎಂತ? ಏ ಇದು ಬೇಕಾ ಚೀಸ್ ಬಾಲ್ಸ್?
ಹಾಂ,
ನಿನ್ನೆದು?
ನಿನ್ನೆ ನಿನ್ನೆ ಮಾಡಿದ್ದು.
ಹ್ಞೂ,
ಹ್ಞೂ, ಹಾಗೆ ಸ್ವಲ್ಪ ಫ್ರೈ ಎಲ್ಲ ಮಾಡಿ ಆಮೇಲೆ ಇದು ಮಾಡೋದು, ಪಾರ್ಟಿ ಮಾಡೋದು ಸಣ್ಣದಾಗಿ. ಮಟನ್ ಮತ್ತು ಬಿಯರ್ ಅದರೊಟ್ಟಿಗೆ ಅಷ್ಟೇ. ಅದೇ ರೈಸ್ ಎಲ್ಲ ಯಾರಿಗೂ ಹೋಗುದೇ ಇಲ್ಲ ಒಳಗೆ, ಸುಮ್ಮನೆ ನಾನು ಮಾಡಿ ಹಾಂ ನಾನು ಸುಮ್ಮನೆ ಮಾಡೋದು.
ಇವ್ ಮೊದಲೇ ಹೇಳಿದ ರೈಸ್ ಬೇಡ ಅಂತ ಪಾಪು.
ನಿನ್ನೆ ಕೂಡ ರೈಸ್ ಮಾಡಿ ಯಾರು ಊಟ ಮಾಡಲಿಲ್ಲ, ಮಕ್ಕಳು ಕೂಡ ಮಾಡಲಿಲ್ಲ ನಿನ್ನೆ.
ನಾ ಮಾಡಿದ್ದೀನಿ, ನಾನು ಮಾಡಿದ್ದೀನಿ.
ಹಾಂ, ನೈಟ್ ನೈಟ್ ಮಾಡಲಿಲ್ಲ,
ಎಲ್ಲಿ ಎಲ್ಲಿ?
ಇವರ ಪ್ರಿಯ
ನೈಟ್ ಮಾಡಲಿಲ್ಲ
ನೈಟ್
ಬಾಯ್.
ಮಾಮು,
ಒನ್ಲಿ
ನೈಟ್ ನೈಟ್
ಮಧ್ಯಾಹ್ನ ಅಲ್ಲ ನೈಟ್.
ಚಿಕನ್ ನೈಟ್ ನೈಟ್ ಹೇಳ್ತಾರಲ್ಲ, ನೈಟ್
ಎಲ್ಲಿ ಮಾಡಿದ್ರೆ?
ದೊಡ್ಡ ಸುಳ್ಳು ಮಾಡುದು, ಮಾಡಲೇ ಇಲ್ಲ ಅವರು ನೈಟ್.
ಒನ್ಲಿ ಚಿಕನ್ ತಿಂದಿದ್ದಾರೆ ನಾಲ್ಕು ಜನ, ಆರು ಜನ.
ಹಾಂ ಹೌದು. ಹಾಗೆ ಈಗ ಎರಡು ಬಗೆ ಮಾಡ್ತೀನಿ ಮಟನ್.
ಓಕೆ, ಎಲ್ಲರೂ ಸೇರಿ ಬೇಗ ಬೇಗನೆ ಮಟನದ್ದು ಎಲ್ಲ ಮಾಡಿಬಿಡೋಣ. ಮಟನ್ ಅಂದರೆ ನಾನು ಮಾಡ್ತೀನಿ, ಉಳಿದದ್ದು ಸಲಾಡೆಲ್ಲ ನನ್ನ ಹಸ್ಬೆಂಡ್ ಕಟಿಂಗ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗೂ ಈ ಎರಡು ರೆಸಿಪಿ ಕೂಡ ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ. ಎರಡು ರೀತಿಯ ಮಟನ್ ಯಾವ ರೀತಿ ಮಾಡೋದಂತೇಳಿ ಈಸಿಯಾಗಿ ಹೇಳಿಕೊಡ್ತೀನಿ. ಹಾಗಾಗಿ ನನ್ನ ರೆಸಿಪಿ ಚಾನಲನ್ನು ಕೂಡ ನೀವು ಫಾಲೋ ಮಾಡಿ. ಹಾಗೂ ಬೆಸ್ಟ್ ಒಂದು ಸಲಾಡ್ ಕೂಡ ಹೇಳ್ತೀನಿ, ಅದು ಕೂಡ ಅದರಲ್ಲೇ ನಾನು ಹಾಕ್ತೀನಿ. ಅದನ್ನು ಕೂಡ ಮಾಡಿ ಮನೆಯಲ್ಲಿ ಟ್ರೈ ಮಾಡಿ ಎಲ್ಲರೂ ಕೂಡ. ಓಕೆ, ಇವಾಗ ಮಟನ್ ರೆಡಿಯಾಗಿದೆ.
ಆಯ್ತಮ್ಮ.
ಹ್ಞೂ ಆಯಿತು. ಒಂದು ಗ್ರೀನ್, ಒಂದು ಇದು.
ಇದೊಂದು, ಇದೊಂದು ಹಾಗೂ ಇದೊಂದು.
ಹಾಂ.
ಮೂರು
ರೆಡಿ ಈಗ ನಮಗೆ ಸ್ವಲ್ಪ ಎಕ್ಸಸೈಸ್ ಮಾಡಲಿಕ್ಕೆ ಉಂಟು.
ರೆಡಿ ಆಯಿತು. ಹ್ಞೂ
ಅಮ್ಮ ವೇಟ್ ಕಮ್ಮಿ ಆಗಿದೆ ಗೊತ್ತುಂಟಾ ಅಲ್ಲ?
ಹ್ಞೂ
ಎಷ್ಟಿದ್ರಿ ಮೊದಲು
ಎಂತ ಹೇಳಲ್ಲ
ಹೇಳಿ ಹೇಳಿ, ಜನರಿಗೆ ಮೋಟಿವೇಶನ್ ಆಗ್ತದೆ. ಹೇಳಿ ಹೇಳಿ.
ಎಷ್ಟು ನಾಲ್ಕು ಕೆ ಜಿ ಕಮ್ಮಿ ಆಗಿದೆ.
ಹ್ಞೂ, ನಾಲ್ಕು ಕೆ ಜಿ ಎಷ್ಟು ದಿನದಲ್ಲಿ
ಎಷ್ಟು ಎರಡು ವಾರ ಆಯಿತಾ?
ಅಲ್ಲ ನೋಡಿ ಅಂತೆ, ಮನೆಯಲ್ಲೇ ಕೂತ್ಕೊಂಡು ಎರಡು ವಾರದಲ್ಲಿ ನಾಲ್ಕು ಕೆ ಜಿ ಕಮ್ಮಿ ಆಗಿದ್ದಾರೆ ಅಮ್ಮ.
ಡಯಟ್ ಮಾಡಿದ್ದು ಸ್ವಲ್ಪ ಅಷ್ಟೇ, ಎಕ್ಸಸೈಸ್ ಹಾಗೂ ಡಯಟ್.
ಹ್ಞೂ, ಎರಡು ಕೂಡ ಒಮ್ಮೆಲೇನೆ ಅಮ್ಮನಿಗೆ ಕೂಡ ಇದಾಯಿತು, ನನಗೆ ಕಮ್ಮಿ ಆಗಬೇಕಂತ.
ಶುಗರ್ ಎಲ್ಲ ಕಂಪ್ಲೀಟ್ ಬಿಟ್ಟಿದ್ದೀನಿ, ರೈಸ್ ಇಲ್ಲ, ಶುಗರ್ ಇಲ್ಲ.
ಹ್ಞೂ, ರೈಸಿಂದ ತುಂಬ ಆಗ್ತದಲ್ಲ ನಿಮಗೆ, ಬೇಗ ಆಗುದು.
ಹ್ಞೂ
ನನಗೇನಾಗುದಿಲ್ಲ, ನಾನು ಎಷ್ಟು ಕಷ್ಟಪಡ್ತಿದ್ದೇನೆ ಒಂದು ವೇಟ್ ಗೇನ್ ಮಾಡಲಿಕ್ಕೆ.
ಆಯ್ತಲ್ಲ ವೆಯ್ಟ್ ಗೇನ್, ಮತ್ತೆಂತ?
ಸ್ವಲ್ಪ ಎಂತ
ಹಾಂ, ಅದು ಸ್ವಲ್ಪ ಕಷ್ಟ ಹಾಗೆ ಆಗ್ತಾ ಉಂಟಲ್ಲ ನಿಂದು ಕೂಡ.
ಸ್ವಲ್ಪ ಸ್ವಲ್ಪ
ವೆಯ್ಟ್ ಮಾಡು ಸ್ವಲ್ಪ, ಆಗತ್ತೆ.
ಅದೇ.
Again, you don't have to go as fast as me.
ನೆಟ್ಟು ಮಾಮ, ನೆಟ್ಟು ಗಾಂಡ್ಪಟಿ
You can take a breather at the top.
ಗಾಂಡ್ಪಟಿ.
Take a deep breath before you do another one.
Cheese balls ಯಾವಾಗಲೂ ಫ್ರೀಝರಿಂದ ತಂದ ತಕ್ಷಣ ಫ್ರೈ ಮಾಡಬೇಕು, ಹೊರಗಡೆ ಇಟ್ಟರೆ ಹೊಡೆದೋಗುತ್ತೆ. ನೋಡಿ ಯಾವ ರೀತಿ ಹೊಡಿತಾ ಇತ್ತು, ಪಟ್ ಪಟ್ ಅಂತ ಎಲ್ಲ ಕಡೆ ಹಾರ್ತಾ ಇತ್ತು ಚೀಸ್ ಬಾಲ್ಸ್.
ಓ, ತಲೆನೋವು ಆಗ್ತಾ ಉಂಟು ನನಗೆ. ಪಾರ್ಟಿ ಅಂತ ಇಲ್ಲಿ ನನಗೆ ತಲೆನೋವು ಆಗ್ತಾ ಉಂಟು.
ರಾವ್
ಇವನು ನೋಡಿ ಕ್ರ್ಯಾನ್ಬೆರಿ ಕುಡಿತಾನೆ.
ಕ್ರ್ಯಾನ್ಬೆರಿ ಜ್ಯೂಸ್ ಅದ್ರಲ್ಲಿ ಏನು ಮಿಕ್ಸ್ ಇಲ್ಲ ಅಲ್ಲ?
ಲೆವಿ
ಹಾಂ,
ಕ್ಲೀನ್
ಎಂತ ನಿಂದು?
ಹೇಳಿದೆ ಅಲ್ಲ,
ಕ್ಲೀನ್ ನಾನು
ಇವನು ನೋಡಿ ಮಂಗ, ಮಂಗ ನೋಡಿದ್ದೀಯಾ?
ಏನು ಮಿಕ್ಸ್ ಇಲ್ಲ ಇದರಲ್ಲಿ.
ಮಂಗ
ಇಲ್ಲ ಇಲ್ಲಿದೆ
ನಿಮ್ಮ ಸಮೋಸ ತಾಗಿ
ನೋಡಿ, ಇಲ್ಲಿದೆ.
ಇದು ಬಿಟ್ಟು ಏನು ಮಿಕ್ಸ್ ಇಲ್ಲ.
ರಾಯ್ಗೆ ಮಂಗ, ರಾಯ್ಗೆ ಮಂಗ ಬೇಕಂತೆ.
ಹ್ಮ್, ಯಾರತ್ರ ಇದ್ರೆ ಒಂದು ಕಳಿಸಿ ಆಯ್ತಾ?
ಯಾರಾದರೂ ಮಂಗ ಇದ್ರೆ ರಾಯ್ಗೆ ಕೊಡಿ. ಅವನೇ ದೊಡ್ಡ ಮಂಗ ಇಲ್ಲಿ.
ಪೆಟ್ಟು ಮಂಗ ಬೇಕಾ?
ಹ್ಞೂ, ಇನ್ನೊಂದು ಮಂಗ ಬೇಕಂತೆ ಅವನಿಗೆ. ಎಂತಾಯ್ತು ಪಜ್ಜು?
ಎಂತ ಇಲ್ಲ, ಚೀಸ್ ಬಾಲ್ಸ್ ಇದು cheese ಅಷ್ಟೇ.
Cheese blast, cheese ball, cheese burst ಆಗ್ತಾ ಉಂಟು. ಏನ್ ಮಾಡ್ಲಿಕ್ಕಾಗುತ್ತೆ?
ಸುಜಿ.
ಚೆನ್ನಾಗಿದೆ ಅದು, ಆದ್ರೆ ಎಲ್ಲ ಹೊಡೆದು ಹೊರಗೆ ಬರ್ತಾ ಉಂಟು ಚೀಸ್. ನೋಡಿ ಎಲ್ಲ ಇದಾಗ್ತಾ ಉಂಟು.
ಇದೇ ಕಂಟುಕೊಂಡಿದೆ ಇದು.
ಹ್ಮ್
ಓಕೆ, ನಮ್ಮದು ಇವಾಗ ಪಾರ್ಟಿ ಸ್ಟಾರ್ಟ್ ಆಗಿದೆ. ಎಲ್ಲರೂ ಮಾತಾಡೋದ್ರಲ್ಲಿ ಬ್ಯುಸಿಯಾಗಿದ್ದೀವಿ. ನಾಳೆ ಸಿಗ್ತೀನಿ ನಾನು ನಿಮ್ಮ ಜೊತೆ.
ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನಡೀತಾ ಉಂಟು ಇಲ್ಲಿ. ಬ್ರೇಕ್ಫಾಸ್ಟಿಗೆ ಬ್ರೆಡ್ ಆಮ್ಲೆಟ್. ಹಾಗೂ ನೆಕ್ಸ್ಟ್ ಇವತ್ತೊಂದು ಫಂಕ್ಷನಿಗೆ ಕೂಡ ಹೋಗ್ಲಿಕ್ಕೆ ಉಂಟು. ನಮ್ಮ ನೇಬರ್ಸ್ ಇದ್ದ ಫಂಕ್ಷನ್, ತುಂಬ ಹತ್ತಿರದವರು ನಮಗೆ. ಕಲದೆ ಕೈಲತ್ತು ದೂರ ನಂಗೆ ಒಂದು ನಿಮಿಷ.
ಎಂತ ಮಾಡುದಮ್ಮ ನೀವು?
ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲುಂಟು, ಇದುಂಟು, ಇದು ಯೂಸ್ ಮಾಡ್ತೀನಿ, ಪರವಾಗಿಲ್ಲ.
ಇಲ್ಲ, ಪೈಲತನ ಇರ್ಲಿಲ್ಲ ಅಲ್ಲಿ. ಹಾ,
ಹಾ, ನೀವು ಕಂಟಿನ್ಯೂ ಮಾಡಿ.
ಪೈಲತ್ತು ಕಾಣ್ತಾ ಇಲ್ಲ.
ಆಯ್ತಾಯ್ತು, ಪರವಾಗಿಲ್ಲ, ಮಾತಾಡಿ ಮಾತಾಡಿ.
ಹಾಗೆ ಮನೆಯಲ್ಲಿ ತುಂಬ ಜನ ಸೇರಿದ್ದಾರೆ. ಮಾಮು, ಕ್ಲಾರು, ಎಮ್ ಎನ್ ಟಿ ಎಲ್ಲ ಬರ್ತಾರೆ ಈಗ ಸ್ವಲ್ಪ ಹೊತ್ತಲ್ಲಿ.
ಅವರನ್ನೆಲ್ಲ ತು ತಕೊಂಡು ಹೋಗುದಾ ಫಂಕ್ಷನಿಗೆ?
ಹೌದು, ಎಮ್ ಎನ್ ಟಿ ಎಲ್ಲ ಕರೆದಿದ್ದಾರೆ, ಎಲ್ಲ ಒಟ್ಟಿಗೆ ಹೋಗೋದು ನಾವು.
ಆ
ಹಾಗೆ ಇದು ಈಗ ಮಾಮುಗೆ ಹಾಗೂ ಉಳಿದವರಿಗೆಲ್ಲ ಮಾಡಿ ಕೊಡ್ತಾ ಇದ್ದೀವಿ.
ಯಾರಿಗೆ ಈಗ?
ಮಾಮೂಜಿ ಪಾಪ ಚಡ್ಡಿ ಹೆಸರು ಮಾಮು ಇವರದ್ದು ಚಡ್ಡಿ ಹಾಕಿದ್ದಾರೆ, ಅದು ಕೆಳಗಿಳಿತಾನೇ ಇದೆ. ನಿನ್ನೆ ನಿನ್ನೆ ನಾನು ಹೇಳಿದ್ದೆ ನಿಮ್ಗೆ ಮಾಮು ಚೇಂಜ್ ಮಾಡ್ತೀನಂತ ಹೊರಾಚೋದು. ಏ ಮಾಮು ಹೋದ್ರು.
ಇನ್ನು ಪೋಯ, ಇನ್ನು ಹೋದ್ರು ಕೈಯಿಂದ. ಚಡ್ಡಿ ನೋಡಿ, ಚಡ್ಡಿ
ಚಾಟಿ ಸಂಸಾರ ಮನೆ
ಮಾಮುದ್ದು ಚಡ್ಡಿ ಜಾರ್ತಾ ಉಂಟು.
ಎಲ್ಲ ಜಾಸ್ತಿ.
ಅಲ್ಲಿಂದ ಕಾಣಿತು ಹೀಗೆ ಹೀಗೆ ಬರುವಾಗ.
ಹಾ, ಹೀಗೆ ಹೀಗೆ ಮಾಡ್ತಾ ಇದ್ರಲ್ಲ ನೋಡಿ.
ಓಯ್ ಕಳ್ಳರು, ಎಂತ ಮಾಡುದಾ? ಎಂತ ಬೇಕಾ ನಿಂಗೆ?
ಅಮ್ಮೇ
ಟೊಟಾಯ್ಸ್ ಅಲ್ಲಿ ಉಂಟು ನೋಡು, ಅಲ್ಲಿ ಉಂಟು ನೋಡು. ಹೋಗಿ ಕೆಲಸ ಮಾಡಿ ಅಲ್ಲಿ, ಆಚೆ ಎಲ್ಲ ನಿಮ್ಮ ಕೆಲಸ ಬಾಕಿ ಉಂಟು, ಹೋಗಿ. ಈಗ ಜಂಪ್ ಮಾಡು, ಮತ್ತೆ ಮಾಡುವ ಟ್ರಾನ್ಸಿಷನ್. ಮಳೆ ಬರ್ತದೆ ಇವತ್ತು, ತುಂಬ್ತದೆ.
ಓಕೆ, ನಾವೀಗ
ಹ್ಮ್
ನಾವಿವಾಗ ಹೊರಟಿದ್ದೀವಿ ಹೋಗ್ಲಿಕ್ಕೆ ಫಂಕ್ಷನಿಗೆ. ಎಲ್ಲರೂ ಕೂಡ ಹೋಗ್ತಾ ಇದ್ದೇವೆ, ಲೆವಿ ಎಲ್ಲರೂ ಕೂಡ ಹೋಗ್ತೇವೆ ಟೋಟಲ್ ಆಗಿ.
ಎಲ್ಲರೂ ಹೋಗ್ತೀವಿ ನಾವು, ಎಲ್ಲರೂ.
ಹಾಗೆ ಇದು ಎಂತ ಗೊತ್ತುಂಟಾ, ಎಂತ ಹೇಳಲಿಕ್ಕೆ ಹೋದೆ, ಸ್ವಲ್ಪ ಅಮ್ಮನಿಗೆ ಸ್ವಲ್ಪ ಸರಿ ಮಾಡೋಣ ಅಂತ ಹೇಳಿ ನೆರೆಗೆಲ್ಲ. ಯಾರು ಹಾಕಿದ್ದಮ್ಮ ಪಿನ್ನ? ಡ್ಯಾಡಿನಾ? ಅವರು ಎಲ್ಲ ಮುದ್ದೆ ಮಾಡಿ ಹಾಕಿ ಬಿಟ್ಟಿದ್ದಾರೆ ಪಿನ್ನ. ಓಕೆ, ಈಗ ಹೊರಟ್ವಿ ನಾವು, ಇನ್ನು ಹೋಗೋದು ರೆಡಿ. ಇದು ಹನ್ನೆರಡು ಗಂಟೆಗೆ ಅಮ್ಮ ಫಂಕ್ಷನ್, ಹನ್ನೆರಡು ಗಂಟೆ ಹನ್ನೆರಡು ಇಪ್ಪತ್ತೈದು ಆಯ್ತು.
ಹೌದು, ಹನ್ನೆರಡು ಇಪ್ಪತ್ತೈದು ಆಯಿತು.
ಇಲ್ಲಿ ಮೇಲೇನೆ, ಇಲ್ಲಿ ಶ್ರೈನಲ್ಲಿ. ಹಾಗೆ ಬನ್ನಿ ಹೋಗೋಣ, ಹೋಗೋಣವಾ?
ಡೋರ್ ಬಂದ್ ಮಾಡಿ ಹೋಗು ಹೋಗುವ.
ಓಕೆ, ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದೆ. ನಾವೆಲ್ಲರೂ ಎಂಜಾಯ್ ಮಾಡ್ತಾ ಇದ್ವಿ. ಡ್ಯಾನ್ಸ್ ಅದು ಇದು ಕೇಕ್ ಕಟ್ಟಿಂಗ್ ಎಲ್ಲ ಕೂಡ ಆಯಿತು. ನಮ್ಮದು ಗುರ್ಕರ್ ಅಂತ ಹೇಳ್ತೀವಿ ನಾವು ಇವರಿಗೆ. ಅಂದರೆ ಒಂದೊಂದು ವಾರ್ಡಿಗೆ ಒಂದು ವಾರ್ಡ್ ಇರ್ತದೆ, ಅದಕ್ಕೆ ಒಬ್ಬರು ಪ್ರೆಸಿಡೆಂಟ್ ರೀತಿ ಇರ್ತಾರೆ. ಏನಾದರೂ ಇದ್ದರೆ ಅವರ ಹತ್ರನೇ ಹೇಳಲಿಕ್ಕಿರುತ್ತೆ ನಮಗೆ. ಹಾಗೆ ಅವರು ಗುರ್ಕರ್ ನಮ್ಮದು ಇವರು. ಖುಷಿ ಆಯಿತು ಅಟೆಂಡ್ ಆಗಿ, ಎಲ್ಲರೂ ಅಟೆಂಡ್ ಆದ್ವಿ. ಊಟ ಕೂಡ ಚೆನ್ನಾಗಿತ್ತು. ಇವಾಗ ಇಲ್ಲಿ ಸ್ವಲ್ಪ ಹೊತ್ತು ಫೋಟೋಶೂಟ್ ಅದೆಲ್ಲ ಮಾಡಿ ಆಮೇಲೆ ಹೋಗ್ತೀವಿ ಇಲ್ಲಿಂದ.
ಎಲ್ಲ ಆಯ್ತು, ಇವಾಗ ನಾವು ಮನೆಗೆ ಹೋಗುದು.
ಹೋಗುದು.
ಗುಡ್ಡೆಯಿಂದ ಕೆಳಗೆ ರೆಡ್ ಎಲ್ಲ ಅಲ್ಲಿಂದ ಬರ್ತಿದ್ದಾರೆ. ಒಂದು ಗಾಡಿಯಲ್ಲಿ ಪಜ್ಜುಬಾಯಿ ಮತ್ತೆ ಪಜ್ಜುಬಾಯಿ ಮತ್ತೆ ಇವನು, ಇನ್ನೊಂದು ಟೀಮೇ ಅದ್ ಅದ್ರಲ್ಲಿ ಉಂಟು ಕಾರಲ್ಲಿ. ಹಾಯ್ ಹೇಳಿ, ಹಾಯ್ ಬಾಯ್ ಅಲ್ಲ, ಹಾಯ್ ಹಾಯ್ ಹೇಳಿ, ಹಾಯ್ ಹಾಯ್ ಓಯ್ ಹಾಯ್ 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 ಹಾಯ್.
ಎಲ್ಲ ಎಲ್ಲ ಧೂಳ್ ಮಾಡಿ ಹೋದ್ರು.
ಎಂತ?
ಯಬ್ಬೋ, ನಂದು ವೈಟ್ ಶರ್ಟ್ ಮಾರ್ರೆ.
ನಂದು ವೈಟ್ ಮುಖ ಮಾರ್ರೆ.
ಗಾಡಿ ಬಿಡ್ತಾ ಇದ್ದೇನೆ ಏಳಿಗೆ ಆಗ್ತದೆ.
ಓಕೆ, ಫಂಕ್ಷನಿಗೆ ಹೋಗಿ ಬಂದ್ವಿ. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಅಂತ ಹೇಳಿ ತುಂಬ ಸೆಕೆ ಆಗ್ತಾ ಇತ್ತು. ಎಲ್ಲ ಸ್ನಾನ ಮಾಡಿ ಬಂದರು ಎಲ್ಲರಲ್ಲ, ಅವರಿಗೆಲ್ಲ ಕ್ರಿಕೆಟ್ ಆಟ ಆಡ್ಲಿಕ್ಕೆ ಉಂಟಂತೆ. ನಾನು ಸ್ನಾನ ಮಾಡಿ ಬಂದೆ. ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀವಿ, ಎಲ್ಲ ರೂಮಲ್ಲಿ ಪ್ರತಿಯೊಂದು ಇದರಲ್ಲಿ ಎ ಸಿ ಹಾಕಿದ್ದೀವಿ. ಆದರೂ ಎಲ್ಲರಿಗೂ ಒಂದೊಂದು ರೂಮ್ ಇದೆ. ಆದರೂ ನಮ್ಮ ಮನೆಯ ಅವಸ್ಥೆ ನೋಡಿ, ಎಲ್ಲರಿಗೂ ಬೇಕು ಇದು ರೂಮ್ ನೋಡಿ. ಎಲ್ಲರೂ ನೋಡಿ ಇಲ್ಲಿ. ನಾವೆಲ್ಲಿ ನಿಲ್ಲೋದು? ನಾವು ಗಂಡ ಹೆಂಡತಿ ಎಲ್ಲಿ ನಿಲ್ಲೋದು ಹೇಳಿ?
ನಮ್ಮ ರೂಮಲ್ಲಿ.
ಅಲ್ಲಿ ಹೋದ್ರೆ ಅಲ್ಲಿ ಬರ್ತೀರಾ ಮತ್ತೆ, ಎಲ್ಲ ಬಿಡುದಿಲ್ಲ ನಮಗೆ. ನೋಡಿ ಬಿದ್ಕೊಂಡಿದ್ದಾರೆ ಯಾವ ರೀತಿ ಎಲ್ಲರೂ.
Good morning.
ಖುಷಿ ಪೊಡ್ಲೆ ಹತ್ರ ತುಮಿ ಪೂರ ಹೇಗೆ ಬಿದ್ದು ಒಂದು ನೋಡಿ ತೈಸು ನೋಡ ನಿಂದು ಎಷ್ಟು ದಪ್ಪ ದಪ್ಪ ಎಂತದ ಇದು. ಎಲ್ಲ ಹುಡುಗರ ಸಂತೆನೆ ಇಲ್ಲಿ ನೋಡಿ. ಅದನ್ನು ಓಕೆ, ಈಗ ಸ್ವಲ್ಪ ಹೊತ್ತು ರೆಸ್ಟ್ ಅಂತೆ. ಆಮೇಲೆ ಇವರೆಲ್ಲ ಕ್ರಿಕೆಟ್ ಆಟ ಆಡ್ಲಿಕ್ಕೆ ಹೋಗ್ತಾರೆ ಎಲ್ಲ ಹುಡುಗರು. ನೋಡೋಣ, ಎರಡು ಪಾರ್ಟಿ ಉಂಟಾ ಅಥವಾ ಒಂದೇ ಪಾರ್ಟಿಯಲ್ಲಿ ಆಟ ಆಡ್ತೀರಾ?
ಒಂದೇ ಪಾರ್ಟಿ, ಒಂದೇ ಪಾರ್ಟಿ, ಒಂದೇ ಪಾರ್ಟಿ.
ಎರಡು ಪಾರ್ಟಿ ಬೇಡ, ಒಂದೇ ಪಾರ್ಟಿ.
ಒಂದೇ ಪಾರ್ಟಿ.
ಒಂದೇ ಪಾರ್ಟಿ ಒಳ್ಳೇದಾಗತ್ತೆ ಆಗ ರೌಂಡ್.
ಯಾರು ಎಷ್ಟು ಸ್ಕೋರ್ ತೆಗಿತಾರೆ ನೋಡೋಣ ಇಲ್ಲಿ.
ನಾನು ನಾನು ನಾನು
ನನ್ನ ಹಸ್ಬೆಂಡ್ ಚೆನ್ನಾಗಿ ಆಟ ಆಡ್ತಾರೆ, ನಂಗೆ ಗೊತ್ತುಂಟು.
Last time last time century ಹಾಕಿದ್ದೆ ನಾನು.
ನಾನು
ಆ?
ಲಾಸ್ಟ್ ಟೈಮ್ ನಾನು ಆಡಿದ್ದೆ.
ಲಾಸ್ಟ್ ಟೈಮ್ ಸೆಂಚುರಿ ಅದು ಯಾರು ಬೀಟ್ ಮಾಡಿ?
ಹೌದಾ?
ಹೌದು, ಇಲ್ಲ ಇಲ್ಲ, ಇವನ್ ಫಸ್ಟ್ ಬಾಲ್ ಔಟ್.
ಸೋಲ ಅವ್ನು ಕೆಂಚಿ ಸಿಂಗಲ್ ಆಡಿದ್ದ ಅವನ.
First ball
ಅವ್ನು ಖಾಲಿ ಮಾತ್ರ ಬೌಂಡ್ರಿ ಮಾತ್ರ.
ನೋಡೋಣ ಇವತ್ತು ಯಾರು ಜಾಸ್ತಿ ಸ್ಕೋರ್ ತಗೊಳ್ತಾರೆ ಅಂತ ಹೇಳಿ.
ಅಮ್ಮ ನೀವು ನೀವು ಆಟ ಆಡ್ತೀರಲ್ಲ
ನಾನು ಆಟ ಆಡ್ತೀನಿ. ನನ್ನ ನಾನು ಯಾವಾಗಲೂ ನಾಟ್ ಔಟೆ, ಆ ಔಟೇ ಆಗೋದಿಲ್ಲ ನಾನು.
ಅಪ್ಪ ಅಬ್ಬ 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 ಅಬ್ಬ.
ಹಾ,
Not out ಅದು.
ಟೆನ್ನಿಸ್ ಹಂಗೆ ಆಟ ಆಡೋದು ನೀವು ಬ್ಯಾಟಲ್ಲಿ.
ನೀನು ನೀನು ಹೋಗ್ತೀಯಾ?
ಹಾ,
ಹಾ, ಹೋಗ್ತೀಯಾ ನೀನು?
ಅವನು ಬರ್ತಾನೆ, ಅವನು ಬರಲ್ಲ ಅವನು.
ಓಕೆ, ಇವತ್ತು ನೋಡೋಣ ಯಾರು ಸ್ಕೋರ್ ಜಾಸ್ತಿ ತೆಗಿತಾರಂತ ಹೇಳಿ.
ತೆಗೆದ್ರೆ ಎಂತ ಸಿಗ್ತದೆ ಇವತ್ತು?
ಸರಿ, ಏನು ಕೊಡ್ತೀರಾ?
ತೆಗೆದವರಿಗೆ ಒಂದು ಪ್ರೈಸ್.
ಏನು ಪ್ರೈಸ್?
ಎಂತ ಪ್ರೈಸ್?
ಪ್ರೈಸ್ ಹೇಳುದಿಲ್ಲ, ಮತ್ತೆ ಕೊಡುದಲ್ಲ ಅದು. ಪ್ರೈಸ್ ಮೊದಲೇ ಹೇಳ್ತಾರಾ?
ಹೌದು, ಗೊತ್ತಾಗ್ಬೇಕಲ್ವಾ?
ಸ್ಕೋರ್ ಜಾಸ್ತಿ ತೆಗೆದವರಿಗೆ price.
I P L ಅಲ್ಲಿ ಕಪ್ ಇಡ್ತಾರ. ಕರೆಕ್ಟ್.
ಜಾಸ್ತಿ ಅಂದ್ರೆ ಎಷ್ಟು? ಹತ್ತು ಇಪ್ಪತ್ತು ಹಾಗೆಲ್ಲ, ನೂರು ತೆಗಿಬೇಕು.
ಒಪ್ಪ ಒಪ್ಪ.
ಹೈ ಸ್ಕೂಲ್ಗೆ ಚೊಂಬು.
ನಾವು ಫುಟ್ ಫುಟ್ಬಾಲ್ ಅಲ್ಲ, ಕ್ರಿಕೆಟ್ ಆಟ ಆಡ್ತೇವೆ. ಕ್ರಿಕೆಟ್ ಆಟ ಆಡ್ತೇವೆ. ಅದಕ್ಕೆ ಫಸ್ಟ್ ಇದು ಹಾಫ್ ಬ್ರೇಕ್. ಹಾಫ್ ಬ್ರೇಕಲ್ಲಿ ನಮ್ಮ ಎಂಥದ್ದು ನೀರು ಬಾಯ್ ಬಂದ, ನೀರು ಕೊಡಲಿಕ್ಕೆ.
ವಾಟರ್ ಬಾಯ್
ಕೊಡ ಸ್ವಲ್ಪ. ಹ್ಞೂ
ಉದಾ ವೇಸ್ಟ್ ಕರ್ನಾಟಕ.
ಹ್ಞೂ ಆಯಿತು, ಇನ್ನು ಒಂದು.
ಯಾರು ಹಾಕೋದಿಲ್ಲ ಬಾಲ್ ಬಾಲ್.
ಆಸಂದಿದೆ ಪಾಪು.
ತಾರೆಗಳ ನಗುವಿಂದ ಭಾವಗಳ ಅನುಬಂಧ, ಜೀವಗಳ ಬೆಸೆದ ಗಂಟಿದು, ಸ್ನೇಹದ ನಿರ್ಮಲ ನಂಟಿದು, ಜೊತೆಗೆ ಸಾಗೋ ಸಂಬಂಧ.
ಇವನ್ ನೋಡಿ ಅಂತೆ.
ಇವನಿಗೆ ಇಲ್ಲಿ ಗೋಬಿ ಮಾಡಂತ ಹೇಳಿದ್ರೆ ಗೋಬಿ ಎಲ್ಲೆಲ್ಲಿ ಹೋಗಿದ್ದಾನೆ ಅವನು?
ನಾನು ಅವರಿಗೆ ನ್ಯೂಸ್ ನ್ಯೂಸ್ ಹಾಕಿ ಕೊಟ್ಟು ಬಂದದ್ದು ನಾನು
ಭಾರಿ ದೊಡ್ಡ ನ್ಯೂಸ್ ಹಾಕಿಕೊಟ್ಟು
ಒಬ್ಬ
ಅವರಿಗೆ. ಇಲ್ಲದ್ರೆ
ಹಾಗೆ ಡ್ರೈ ಆಯ್ತು ನೋಡು.
ಅಲ್ಲಿ ಅಲ್ಲ, ಇಲ್ಲಿ ಗೋಬಿ
ಎಂತ ಮಾಡ್ಲಿಕ್ಕೆ ಹೇಳಿ?
ಈಗ ಅದು ಗೋಬಿ ಹಾಕು, ಮಿಕ್ಸ್ ಮಾಡು.
ಅಕ್ಕ, ಸೌತೆಕಾಯಿ.
ಫಸ್ಟ್ ಲಾಗಿನ್ ಗೊತ್ತಾ ಇಂಚಿ ಹಿಂಗೆಲ್ಲ ಲಾಗಿನ್.
ಇವತ್ತು ಕ್ಲಾರು ಅಣ್ಣ ನಮಗೆ ಗೋಬಿ ಮಾಡಿ ಕೊಡುದು, ಚೈನೀಸ್ ಅಣ್ಣ.
ಚೈನೀಸ್ ಚೈನೀಸ್
ಯಾರು ಅಣ್ಣ ಅಲ್ಲ, ಯಾರು ಚಿಕ್ಕಪ್ಪ, ಚೈನೀಸ್ ಚಿಕ್ಕಪ್ಪ.
ಹೌದು, ಚೈನೀಸ್ ಚಿಕ್ಕ ಅಪ್ಪ.
ದುಬೈನ ಶರ್ಟ್ ಶರ್ಟ್
ಇದೆಲ್ಲ ಮಿಕ್ಸ್ ಕರ್ ದುಕ್ರಾತೆ ಡ್ರೈ
ಬೇಗ ಮಾಡು, ಹೀಗೆ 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 ಮಾಡು, ಗುಜು ಗುಜು ಚೈನೀಸ್ ತರ ಮಾಡ ನೀನು, ಚೈನೀಸ್ ರೀತಿ ಮಾಡು.
ಯಾವ್ದು ದರ್ರೆ ಹಂಗ ದರ್ರೆ ಏ ದರ್ರೆ.
ಅಲ್ಲಿ ಕೆಳಗೆ ಒಂದು ಚೂರು ಕೂಡ ಬೀಳ್ಲಿಕ್ಕಿಲ್ಲ. ಹಾ, ಎಂತ ಹೇಳಿದ್ದು?
ನೀವು ಹೇಳ್ಬೇಡಿ, ಸರಿ ಮಾಡ್ತೇನೆ.
ಹಾ
ಇಲ್ಲಿ ನೋಡು,
ನೀವು ಹೇಳಿ ತಪ್ಪು ಅದು.
ಹಾ
ಅಂದ್ರೆ ಅಭ್ಯಾಸ ಉಂಟು.
ಅದು ನೀನು ಮಿಕ್ಸ್ ಮಾಡೋ ದೇವ್ರೇ, ಈ ಹುಡುಗರನ್ನ ಇಟ್ಕೊಂಡು ನಾನು ಏನು ಮಾಡ್ಲಿ ದೇವ್ರೇ. ಆಯ್ತು,
ರಾವ್ ರಾವ್ ತಿತ್ಲೆ ಚಲ್ಲಗರ್ನಾಗತ್ತು ಹುಡುಗರನ್ನು.
ಬೇಗ ಬೇಗ ಮಿಕ್ಸ್ ಮಾಡ, ಡ್ರೈ ಆಯ್ತಾ ಅದು?
ಮರ್ಯಾದೆ ಉಳಿಸ,
ಅದು ಇಲ್ಲಿಂದ ತೆಗೆಯುವ ರೈ ಆಗುದಿಲ್ಲಲ್ಲ.
ಅಲ್ಲಿಡು, ಕುಡಿಲಿ. ಅದು ತೆಗಿ, ಅದು ತೆಗಿ.
ಮರ್ಯಾದೆ ತೆಗ್ದ ಮರ್ಯಾದೆ.
ಸುತೈನ್ ತನ್ಕರ ಅವಂಗ ತನ್ಕರ.
Wow, team up.
Come on Akshay.
ಆಯ್ತಲ್ಲ.
ಗೋಬಿ
ಗೋಬಿ ಲೇಲೋ, ಆಲೂ ಲೇಲೋ.
ಭಿಂಡಿ ಲೇಲೋ.
ಗೋಬಿ.
ನೀನು ತಿನ್ನಿ.
ಹ್ಮ್ ಎಷ್ಟು ಸಿಂಪಲ್ ಅಲ್ಲ ಗೋಬಿ ಮಾಡ್ಲಿಕ್ಕೆ.
ಹೌದಪ್ಪ, ಆಯ್ತಾ ಅಂತಲ್ಲ
ಗೋಬಿ
ಮಾಮ.
ವೇಸ್ಟ್ ಮಾಡ್ಬಾರ್ದು.
ಈಗ ಮಾಡು ಹೀಗೆ. ಏ ಡಾಲಿ ಚಾಯ್ ವಾಲ ಹೀಗೆ ಮಿಕ್ಸ್ ಮಾಡುವ.
ಡಾಲಿ ಚಾಯ್ ವಾಲದ
ಏ ಮಿಕ್ಸ್ ಮಾಡು.
ಹಾಂ, ತಿನ್ನಿ ತಿನ್ನಿ, ಬೇಗ ಬೇಗ. ಇದರಲ್ಲಿ ಹಾಕಿ ಒಂದು ಬಂದು ಮಾಡಿದೆ.
ಬಂದ್ ಮಾಡುವ. ಯಾರಿಗೆಲ್ಲ ಗೋಬಿ ಬೇಡ?
ಯಾರು ಗೋಬಿ ವಾಲ?
ಬೇಡ ಅಲ್ಲ, ಜಾಪನಿಗೆ ಬೇಡ.
ಸಾಸ್ ಸಾಕಾಯ್ತಾ ಇಲ್ವಾ ನಂಗೆ ಗೊತ್ತಾಗಲಿಲ್ಲ. ಅದು ನೀನು ಆವಾಗ ಸ್ವಲ್ಪ ಸಿಹಿ ಉಂಟಂತ ಹೇಳಿದ್ಯಲ್ಲ, ಅದಕ್ಕೆ ಸ್ವಲ್ಪ ಹಾಕಿ.
ಸ್ವೀಟ್ ಅಷ್ಟು ಸ್ವೀಟ್ ಇರಲಿಲ್ಲ, ಅಂದರೆ ಸ್ವೀಟ್ ಇತ್ತು, ಆದರೆ ಸಿಹಿ ಇರಲಿಲ್ಲ ಅಷ್ಟು. ಸಿಹಿ ಅಂದರೆ ತುಂಬ ಸಿಹಿ ಇರಲಿಲ್ಲ.
ಸ್ವೀಟ್ ಅಂದ್ರೆ ಸಿಹಿ. ನನಗೆ ಸ್ವಲ್ಪ ಕನ್ನಡ ಬರ್ತದೆ.
ನಿಮಗೆ ನಾನು ಇದು ಕೊಡ್ತೀನಿ ನಿಮಗೆ.
ಹೋಕ್
ಹಿಂಗೆ ಇದು ಕೊಡ್ತಾರಂತೆ ಇದು.
ಹೋಕ್ ಜೆ ಸಿ ಬಿದ್ದು
ಬಾಬಾ ಡಿಂಗ್ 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 ಬಾಬಾ ಡಿಂಗ್ ಡಿಂಗ್ ಟಿಂಗ್ ಬಾಬಾ ಡಿಂಗ್ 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 ಡಿಂಗ್.
ಹೆಂಗೆ
ಹಂಗೆ ಒಂದು ಚಿಂಗ್ ಟೆ ಟಿಂಗ್ ಟೆ ಟಿಂಗ್ ಟೆ ಟಿಂಗ್ ಟೆ ಟಿಂಗ್ ಟಿಂಗ್ ಟಿಂಗ್.
ಉಲ್ಟಾ ಕಾಲ ಬೈ
ಎಬಲೆ ಬಂದಲೆ ಛೇ.
ದನಿಸೇ ಮಾತ್ರ ಪೊಳೆ.
ವಾಕಿ ಹೆಂಗ್ ಗೊತ್ತಿಜ್ಜಿ
ಹಾ ಎಬಲೆ ಬಂದಲೆ.
ತಮ್ಮ.
ಹಾ ಒಳ್ಳೆ ಉಂಟು.
ಚೆನ್ನಾಗಿದೆಯಾ?
ಹ್ಮ್
ತಿನ್ನಿ.
ಬನ್ನಿ ಮಕ್ಕಳೇ, ಗೋಬಿ ದೋಬಿ ತಿನ್ನಿ.
ಅದೇ ಫಸ್ಟ್ ಒನ್.
ಓಕೆ, ಆವಾಗ ನಾನು ಹೇಳಿದ್ದಲ್ಲ, ಕ್ರಿಕೆಟ್ ಆಟ ಆಡಿದರೆ ಯಾರು ಜಾಸ್ತಿ ರನ್ ತೆಗಿತಾರೆ ಅವರಿಗೆ ಪ್ರೈಸ್ ಉಂಟಂತೇಳಿ. ಈಗ ಜಾಸ್ತಿ ರನ್ ಇದರಲ್ಲಿ ಇವನ್ ತೆಗೆದಂತೆ. ಜಾಸ್ತಿ ಅಂದರೆ ಎಷ್ಟು? ಇಪ್ಪತ್ತೈದು ಅಷ್ಟೇ.
ಯಾರು ತೆಗಿಲಿಲ್ಲ, ನಂದೇ ಎಷ್ಟು. ಎಲ್ಲರೂ ಒಂಬತ್ತು ಹತ್ತರಲ್ಲಿದ್ದಾರೆ.
Second highest.
ಒಂಬತ್ತು ಹತ್ತರ
ಹಾಗೆ ಅವನಿಗೆ ದೊಡ್ಡದೊಂದು ಚಾಕ್ಲೇಟ್ ಕೊಡೋಣ ಅಂತ ಹೇಳಿ, ಅವನದು ಪ್ರೈಸ್ ಅದು ದೊಡ್ಡ ಚಾಕ್ಲೇಟ್.
ದೊಡ್ಡದು ಇದು, ಸಣ್ಣದಾಯ್ತು ಇದು. ಲೈವ್ ವಿಡಿಯೋ ತೆಗಿ. ನಂಗೆ ಟಾಪ್ಲರ್ ಒಂಚೂರು ಸಿಕ್ಕೋದಕ್ಕ ವಿಡಿಯೋ ತೆಗಿ.
ಹಾ ಹಾ ಅದ ಅದ.
ಅದು ಚಿಕ್ಕದ, ನಂಗೆ ಟಾಪ್ಲರ್.
ಟಾಬ್ಲರನ್ನು ನಾಯಿಸ್ತಾರೆ.
ತಯ್ಯ ಅಸಾಗಿ ಉಂಟು ದಟ್ಟು ತಯ್ಯ ಅಡಂಗಿಲ್ಲ.
ಪಾಟಿ ಪಾಟಿ.
ಆ ತಗೋ ಕ್ಲೇರು, ನನ್ನಿಂದ ನಿನಗೆ ಗಿಫ್ಟ್.
ಒಂದು ದೊಡ್ಡ ಚಾಕ್ಲೇಟ್.
ನಾನು ನಾನು ಎನಿಸಿದ್ದು ನನ್ನ ಹಸ್ಬೆಂಡೇ ವಿನ್ ಆಗುದು.
ಬಾ ಬಾ, ಅರ್ಧ ಅರ್ಧ ಮಾಡೋಣ.
ನಾನು ಯಾವಾಗಲೂ ಹೇಳುದಲ್ಲ, ಹಾಗೆ ನಮ್ಮ ಪ್ರೈಸ್ ನಮ್ಮ ಹತ್ರನೇ ಇರುತ್ತೆ ಅಂತ ಅಂತ ಹೇಳಿದ್ದು.
ಅಲ್ಲ, ಅಂದ್ರೆ ಎಂತ ಗೊತ್ತುಂಟಾ, ಅಭ್ಯಾಸ ಇಲ್ಲ ಅಲ್ಲ ಈಗ ಆಡಿ ಆಡಿ ಆಡಿ
ಅವರು ಈ ಸಲ ಮಾತ್ರ ಇಲ್ದಿದ್ರೆ ಅವ್ರು ಆಟ ಆಡ್ತಾರೆ.
ಅಭ್ಯಾಸ ಇಲ್ಲ.
ಹಾ,
ಅಭ್ಯಾಸ ಇಲ್ಲ
ಇಲ್ಲ, ಅರ್ಧ
ನಾನು
ಇಲ್ಲಾದ್ರೆ.
ಅರ್ಧ ಮಾಡೋಣ.
ಫಸ್ಟೇ ಕೀಪಿಂಗ್ ಮಾಡಿ ನನಗೆ ಅಲ್ಲಿ ಇದು ಫುಲ್ಲು ಇದಾಯಿತು, ನನಗೆ ಸುಸ್ತಾಗೋಯ್ತು.
ನಾನು.
ಓಕೆ, ಈಗ ಗಂಟೆ ಎಷ್ಟಾಯಿತು ನೋಡಿ, ಹನ್ನೆರಡು ಐವತ್ತ್ಮೂರು. ಇನ್ನೂ ಕೂಡ ಮಲಗುವ ಅಂದಾಜಲ್ಲಿ ಇಲ್ಲ ಇವರು ಯಾರು ಕೂಡ. ನನಗೆ ನಿದ್ದೆ ಬರ್ತಾ ಉಂಟು.
ನಾಳೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಉಂಟು ಮಾರ್ರೆ.
ಹ್ಞೂ <laughs> ರಯ್ಯ, ನೀವು ಮಲಗುದಿಲ್ವಾ?
ಆರೆಂಜ್ ಆಯ್ತು, ವೈಟ್.
ಮಲಗುದಿಲ್ಲ.
ನಿದ್ದೆ ಬರಲ್ವಾ ನಿಮಗೆ?
ಲೆನ್ಸ್.
ನಿದ್ದೆ ಬರಲ್ಲ,
ನಿನ್ನೆ ಮಲಗುವಾಗ ಕೂಡ ಮೂರು ಗಂಟೆ ಆಗಿದೆ ಹತ್ರ ಹತ್ರ.
ಗಾಡ ಆಳೆ ಫುಲ್ ಗಾಡ ಗಾಡ್
ಆ
ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ ಅಷ್ಟೇ.
ಯಾಕೆ ನಿದ್ದೆ ಬರಲ್ಲ ನಿಮಗೆ?
ಗೊತ್ತಿಲ್ಲ, ಮಾತಾಡ್ತಿದ್ದೀವಲ್ಲ ಹಾಗೆ.
ಅದು ಗಾಡ ಕ್ಲಾರಿಟಿ ಕಮ್ಮಿ.
ಮಲಗುನ ಬನ್ನಿ, ನನಗೆ ನಿದ್ದೆ ಬರ್ತಾ ಉಂಟು.
ಹೋಗು ಹೋಗು ಮಲಗುವ.
ಆ ಮಕ್ಕಳೇ ಮಲಗನ.
ಹಾ. ಹ್ಮ್.
ಹಾಂ, good night.
Good night, bye.
Good night.
Good night ಮಕ್ಕಳಿಗೆ.
ನಾಳೆ ಏಳು ಗಂಟೆಗೆ.
ಮಾಮು ಗಟ್ಟಿ ಮಲಗಿ, ನಾಳೆ ಬೇಗ ಏಳ್ಬೇಡಿ ಆಯ್ತಾ?
ನನಗೆ ಅಭ್ಯಾಸ ಆಗಿದೆ ಏಳು ಗಂಟೆಗೆ.
ಆದರೆ ಮಲಗಿಲ್ಲಿ ಸ್ವಲ್ಪ ಹೊತ್ತು.